ಹಾ, ಜಸ್ಟಿಸ್ ಸಿನ್ಹಾ, ಅಯ್ಯೋ ಅಯ್ಯೋ. ಕಡೆಗೆ ಇಂದಿರಾ ಗಾಂಧಿಗೆ ತಲೆ ಚಿಟ್ಟು ಹಿಡೀತು. ತಲೆ ಚಿಟ್ಟು ಹಿಡಿದು ಇಂದಿರಾ ಗಾಂಧಿನೇ ಪೂರಬಿ ಮುಖರ್ಜಿಗೆ ರೇಗದ್ರು, ಸ್ವಲ್ಪ ಕಮ್ಮಿ ಮಾಡ್ತೀಯಾ? ಮಿಸಸ್ ಇಂದಿರಾ ಗಾಂಧಿ ಅನ್ಸೀಟೆಡ್, ಇಂದಿರಾ ಗಾಂಧಿಯ ಕುರ್ಚಿ ಹೋಯಿತು. ಬಸ್ ಬಸ್ ಬರ್ತಿ ತುಂಬಿಸಿ ಜನರನ್ನ ಕರ್ಕೊಂಡು ಬಂದು ಇಲ್ಲಿ ಸಫ್ದರ್ಜಂಗ್ ರೋಡ್ ಮುಂದೆ ನಿಲ್ಸಿ. ಆಮೇಲೆ ನಮ್ಮಮ್ಮ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಜನರೇ ಹೇಳ್ತಿದ್ದಾರೆ ರಾಜೀನಾಮೆ ಕೊಡಬೇಡ ಅಂತ, ಅದಕ್ಕೆ ನಾನು ರಾಜೀನಾಮೆ ಕೊಡಲ್ಲ ಅಂತ ನಮ್ಮಮ್ಮನ ಕೈಲಿ ಹೇಳ್ಸಿದ್ರಾಯ್ತು. ಮೂವತ್ತೈದು ವರ್ಷದ ಅಂಬಿಕಾ ಸೋನಿ ಆಚೆ ಬಂದು ಆ ಕಿರಿಚ್ತಾ ಇದ್ದಿದ್ದ ಆಪೋಸಿಷನ್ ನಾಯಕರಿಗೆ ಕಪಾಳಕ್ಕೆ ಹೊಡೆದ್ಲು. ಇದು ಕಾಂಗ್ರೆಸ್ ಅಪೋಸಿಷನ್ ಪಾರ್ಟಿಗೆ ತೋರಿಸಿದ್ದ ಮರ್ಯಾದೆ. ಘೋಷಿತ ಎಮರ್ಜೆನ್ಸಿ ಆಯ್ತು, ಯಾಕೆಂದ್ರೆ ಇಂದಿರಾ ಗಾಂಧಿ ಒಂದು ಎರಡು ತಿಂಗಳು ಕುರ್ಚಿಯಿಂದ ಇಳಿಯಕ್ಕೆ ರೆಡಿ ಇರಲಿಲ್ಲ. ನಮಸ್ತೆ. Emergency retold by Kuldip Nayar. ಹೆಸರಾಂತ ಪ್ರತಿಷ್ಠಿತ ಜರ್ನಲಿಸ್ಟ್ ಕುಲ್ದೀಪ್ ನಯ್ಯರ್ ಬರೆದಿರೋ ಪುಸ್ತಕ ಎಮರ್ಜೆನ್ಸಿ ರೀಟೋಲ್ಡ್. ಈ ಪುಸ್ತಕದ ಇವತ್ತು ಜಸ್ಟ್ ಮೊದಲನೇ ಚಾಪ್ಟರ್, ಫಸ್ಟ್ ಚಾಪ್ಟರ್ ಓದ್ತೀನಿ, ಟುವರ್ಡ್ಸ್ ಡಿಕ್ಟೇಟರ್ಶಿಪ್. ಪುಸ್ತಕದಲ್ಲಿ ಎಷ್ಟು ಬರ್ದಿದೆಯೋ, ಹೇಗೆ ಬರ್ದಿದೆಯೋ ಅದನ್ನು ಹಾಗೆ ಓದ್ತಾ ಇದ್ದೀನಿ. ಇಲ್ಲಿ ಏನೇ ಇದ್ರೂ ಇಲ್ಲಿ ಇದು ಕುಲ್ದೀಪ್ ನಯ್ಯರ್ ಅವರು ಕೊಟ್ಟಿರೋ ಅಭಿಪ್ರಾಯ, ಕುಲ್ದೀಪ್ ನಯ್ಯರ್ ಅವರು ಕೊಟ್ಟಿರೋ ಇನ್ಫಾರ್ಮೇಶನ್. ಹನ್ನೆರಡನೇ ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಆ ದಿನ ಜಡ್ಜ್ಮೆಂಟ್ ಬರೋದಿತ್ತು. ರಾಜ್ ನಾರಾಯಣ್ ವರ್ಸಸ್ ಇಂದಿರಾ ಗಾಂಧಿ ಕೇಸ್ ನಾಲ್ಕು ವರ್ಷದಿಂದ ನಡೀತಾ ಇತ್ತು. ರಾಜ್ ನಾರಾಯಣ್ ಇಂದಿರಾ ಗಾಂಧಿ ವಿರುದ್ಧ ಎಲೆಕ್ಷನ್ ನಿಂತು ಎಲೆಕ್ಷನ್ ಸೋತ್ ಹೋಗಿದ್ರು. ಆದರೆ ಇಂದಿರಾ ಗಾಂಧಿ ಮೋಸ ಮಾಡಿ ಎಲೆಕ್ಷನ್ ಗೆದ್ದಿದ್ದಾಳೆ. ಇಂದಿರಾ ಗಾಂಧಿ ಕ್ಯಾಂಪೇನು ಸಹಿತ ಮೋಸದಿಂದ ಮಾಡಿದಾಳೆ. ಇದು ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಗಿಲ್ಲ. ಆದ್ದರಿಂದ ಈ ಎಲೆಕ್ಷನ್ನ ರದ್ದು ಮಾಡಿ ಮತ್ತೆ ಇನ್ನೊಂದ್ಸತಿ ಎಲೆಕ್ಷನ್ ಮಾಡಿಸ್ಬೇಕು. ಮೋಸದಿಂದ ಗೆದ್ದಿರೋ ಇಂದಿರಾ ಗಾಂಧಿಗೆ ಎಂ ಪಿ ಸೀಟಿಂದ, ಪ್ರೈಮ್ ಮಿನಿಸ್ಟರ್ ಸೀಟಿಂದ ತೆಗೆದು ಹಾಕಿಸ್ಬೇಕು ಅಂತ ಹೇಳಿ ರಾಜ್ ನಾರಾಯಣ್ ಕೇಸ್ ಹಾಕಿದ್ರು ಅಲಹಾಬಾದ್ ಹೈಕೋರ್ಟ್ನಲ್ಲಿ. ಆ ಕೇಸ್ದು ಇವತ್ತು ಜಡ್ಜ್ಮೆಂಟ್ ಇತ್ತು. So number one Safdarjung Road, Indira Gandhi ಮನೆ, ನಂಬರ್ ಒನ್ ಸಫ್ದರ್ಜಂಗ್ ರೋಡ್ನಲ್ಲಿ ಬೆಳಗಿನ ಜಾವಾನೇ ಇಂದಿರಾ ಗಾಂಧಿ ಅವರ secretary Krishna Iyer Seshan, T N Seshan ಅಲ್ಲ, ಕೃಷ್ಣ ಅಯ್ಯರ್ ಶೇಷನ್, ಇದು ಬೇರೆ. ಕೃಷ್ಣ ಅಯ್ಯರ್ ಶೇಷನ್ ಬೆಳಗಿನ ಜಾವದಿಂದ ಟೆಲಿಪ್ರಿಂಟರ್ ಮುಂದೆನೇ ನಿಂತಿದ್ರು. ಟೆಲಿಪ್ರಿಂಟರ್ ಮುಂದೆ ನಿಂತ್ಕೊಂಡು ಅಲಹಾಬಾದಿಂದ ಏನು ಬರುತ್ತೆ, ಅಲಹಾಬಾದ್ ಹೈಕೋರ್ಟಿಂದ ಏನು ಸುದ್ದಿ ಬರುತ್ತೆ, ಏನು ಸುದ್ದಿ ಬರುತ್ತೆ ಅಂತ ಆ ಟೆಲಿಪ್ರಿಂಟರನ್ನೇ ನೋಡ್ತಾ ನಿಂತಿದ್ರು. ಹೇಗಾರು ಮಾಡಿ ಈ ವರದಿ, ಈ ವರ್ಡಿಕ್ಟ್, ಈ ಜಡ್ಜ್ಮೆಂಟ್ ಏನು ಬರುತ್ತೆ ಅಂತ ಕಂಡುಹಿಡ್ಕೊಳ್ಳೋದಕ್ಕೆ ಸರ್ಕಾರ ನಾನಾ ಪ್ರಯತ್ನ ಮಾಡಿತ್ತು. ಯಾವುದೂ ಸರಿ ಹೋಗಲಿಲ್ಲ. Raj Narayan versus Indira Gandhi case ಕೇಳಿಸ್ಕೋತಾ ಇದ್ದಿದ್ದ ಜಡ್ಜ್ ಹೆಸರು ಜಸ್ಟಿಸ್ ಜಗ್ಮೋಹನ್ ಲಾಲ್ ಸಿನ್ಹಾ.
ಜಸ್ಟಿಸ್ ಸಿನ್ಹಾಗುವೆ ನಾನಾ ರೀತಿ ಕಾಂಗ್ರೆಸ್ ಪಾರ್ಟಿ ಮೊದಲು ಉತ್ತರ ಪ್ರದೇಶದ ಒಬ್ಬ ಸಾಂಸದರನ್ನ ಜಸ್ಟಿಸ್ ಸಿನ್ಹಾ ಮನೆಗೆ ಕಳಿಸಿದ್ರು, ಐದು ಲಕ್ಷ ರೂಪಾಯಿ ಲಂಚ ತಗೊಂಡು. ನೈನ್ಟೀನ್ ಸೆವೆಂಟಿ ಫೈವ್ ಎಪ್ಪತ್ತೈದನೇ ಇಸ್ವಿಲಿ ಐದು ಲಕ್ಷ ಅಂದರೆ ಇವತ್ತಿನ ಪ್ರಕಾರ ಇನ್ಫ್ಲೇಷನ್ ಅಡ್ಜಸ್ಟೆಡ್ ಸುಮಾರು ಮೂವತ್ತೆಂಟು ನಲವತ್ತು ಕೋಟಿ. ಉತ್ತರ ಪ್ರದೇಶದ ಕಾಂಗ್ರೆಸ್ ಸಾಂಸದ ಜಸ್ಟಿಸ್ ಸಿನ್ಹಾ ಮನೆಗೆ ಹೋಗಿ ಐದು ಲಕ್ಷ ರೂಪಾಯಿ ತಗೊಂಡು, ಅಚಾನಕ್ಕಾಗಿ ಐದು ಲಕ್ಷ ರೂಪಾಯಿ ಸಿಕ್ಬಿಟ್ರೆ ಏನೇನೆಲ್ಲ ಮಾಡಬಹುದು ಅಲ್ವಾ ಜಡ್ಜ್ ಸಾಹೇಬ್ರೆ, ಅಚಾನಕ್ಕಾಗಿ ಐದು ಲಕ್ಷ ರೂಪಾಯಿ ಸಿಕ್ಬಿಟ್ರೆ ಜೀವನ ಎಷ್ಟು ಚೆನ್ನಾಗಾಗೋಗುತ್ತೆ ಅಲ್ವಾ ಜಡ್ಜ್ ಸಾಹೇಬ್ರೆ ಅಂತ ಶುರು ಮಾಡಿದ್ದ. ಜಡ್ಜ್ ಗುರ್ರ್ ಅಂತ ಘೂರಾಯಿಸಿ ಅವನನ್ನ ಹೋಗಕ್ಕೆ ಹೇಳಿದ್ರು. ಅದು ಕೆಲಸ ಮಾಡ್ದಲೇ ಇದ್ದಾಗ ಇನ್ನೊಂದು ಜಡ್ಜ್ಗೆಯ, ಅಲಹಾಬಾದ್ ಹೈಕೋರ್ಟ್ದೇ ಇನ್ನೊಂದು ಜಡ್ಜ್ನ ಕಾಂಗ್ರೆಸ್ ಪಕ್ಷ ಜಸ್ಟಿಸ್ ಸಿನ್ಹಾ ಮನೆಗೆ ಕಳಿಸ್ತು. ಕೊಲೀಗ್, ತಮ್ಮ ಕೋರ್ಟಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದ ಆ ಜಡ್ಜ್ ಬಂದು, ಸಿನ್ಹಾ ಅವರೇ, ನಿಮ್ಮನ್ನ ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ಪ್ರಮೋಷನ್ ಮಾಡ್ತಾರೆ, ನಿಮ್ಮ ಪ್ರಮೋಷನ್ ಬಾಕಿ ಇದೆ, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ರಿಟೈರ್ ಆಗಬಹುದು ಸಿನ್ಹಾ ಅವರೇ. ಪ್ರತಿ ಜಡ್ಜ್ದು ಕನಸು ಅದೇ ಅಲ್ವಾ, ಲೋವರ್ ಕೋರ್ಟಿಂದ ಹೈಕೋರ್ಟು, ಹೈಕೋರ್ಟಿಂದ supreme court, supreme court judge ಆಗಿ ರಿಟೈರ್ ಆಗಬಹುದು ನೀವು. ಅಫ್ಕೋರ್ಸ್ ಅದೆಲ್ಲ ಯಾತ್ರ ಮೇಲೆ ನಿಂತಿದೆ, ನೀವೇನು ಜಡ್ಜ್ಮೆಂಟ್ ಕೊಡ್ತೀರಾ ಅನ್ನೋದ್ರ ಮೇಲೆ ನಿಂತಿದೆ. ನೀವು ಸರಿಯಾದ ಜಡ್ಜ್ಮೆಂಟ್ ಕೊಟ್ಟರೆ ನಿಮ್ಮನ್ನ ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೂ ತಗ್ಲಿಲ್ಲ ಜಸ್ಟಿಸ್ ಸಿನ್ಹಾ. ಈ ಮಾತು ಬಂದು ಹೇಳಿದ್ದ ಜಡ್ಜ್ನ ಗುರ್ರ್ ಅಂತ ಘೂರಾಯಿಸಿ ಅವರನ್ನು ಅತ್ಲಾಗಿ ವಿನಮ್ರವಾಗಿ ಹೋಗಿ ಮನೆಗೆ ಅಂತ ಕಳಿಸಿದ್ರು. ಜಡ್ಜ್ ಸಾಹೇಬ್ರಿಂದ ಏನೂ ಗೊತ್ತಾಗೋದಿಲ್ಲ, ಐದು ಲಕ್ಷ ರೂಪಾಯಿಗೂ ಜಡ್ಜ್ ತಗ್ಲಿಲ್ಲ, ಪ್ರಮೋಷನ್ಗೂ ಜಡ್ಜ್ ತಗ್ಲಿಲ್ಲ ಅನ್ನುವಾಗ ಜಡ್ಜ್ನ ಸ್ಟೆನೋಗ್ರಾಫರ್ ನೇಗಿರಾಮ್ ನೇಗಿರಾಮ್ನ ಹಿಡ್ಕೊಂಡ್ರು. ಯಾಕೆಂದ್ರೆ ಟೈಪ್ ಮಾಡೋದು ಸ್ಟೆನೋಗ್ರಾಫರ್ ತಾನೆ. ಸೊ ಜಡ್ಜ್ ಏನೇ ಹೇಳಿದ್ರು ಟೈಪ್ ಮಾಡಿದೆ ಇವನಿಗೆ ಆ ಜಡ್ಜ್ಮೆಂಟ್ ಏನು ಅಂತ ಒಂಚೂರಾರು ನೆನಪಿರುತ್ತೆ ಅಲ್ಲ. ಏನು ಟೈಪ್ ಮಾಡಿಸ್ತಾ ಇದ್ದಾರೆ ಜಡ್ಜ್ ನಿನ್ನ ಹತ್ರ ಹೇಳು ಹೇಳು, ಜಡ್ಜ್ ನಿನ್ನ ಹತ್ರ ಏನು ಟೈಪ್ ಮಾಡಿಸ್ತಾ ಇದ್ದಾರೆ ಹೇಳು, ಊರಲ್ಲಿ ಹಾಗೆ ಮಾಡಿಸ್ತೀನಿ ಹೇಳು, ಹತ್ತು ಸಾವಿರ ಕೊಡ್ತೀನಿ ಹೇಳು, ಹದಿನೈದು ಸಾವಿರ ಕೊಡ್ತೀನಿ ಹೇಳು, ಸ್ಕೂಟರ್ ತೆಕ್ಕೊಡ್ತೀನಿ ಹೇಳು ಅಂತ. ಜಡ್ಜ್ ಸಿನ್ಹಾಗೆ ಎಷ್ಟು ಶುದ್ಧ ಆತ್ಮ ಗಟ್ಟಿ ಮನಸ್ಸಿತ್ತು, ಆ ಸ್ಟೆನೋಗ್ರಾಫರ್ಗೂ ಅಷ್ಟೇ ಶುದ್ಧ ಆತ್ಮ ಗಟ್ಟಿ ಮನಸ್ಸಿತ್ತು. ಏನಾಗ್ಲಿ ನೇಗಿರಾಮ್ ಬಾಯಿ ಬಿಡಲಿಲ್ಲ. ನಿಜವಾಗ್ಲೂ ಸ್ಟೆನೋಗ್ರಾಫರ್ ನೇಗಿರಾಮ್ಗೆ ಒಂದು ದೊಡ್ಡ ನಮಸ್ಕಾರ. ಗಣ್ಯಾತಿ ಗಣ್ಯರು ಈ ರೀತಿ ಪ್ರೆಷರ್ ಸಹಿಸ್ಕೋಬಹುದು, ಚಿಕ್ಕ ಚಿಕ್ಕ ಜನಕ್ಕೆ ಇಷ್ಟು ಪೊಲಿಟಿಕಲ್ ಪ್ರೆಷರ್ ಸಹಿಸ್ಕೊಳ್ಳೋದು ತುಂಬ ಕಷ್ಟ. ಸ್ಟೆನೋಗ್ರಾಫರ್ ನೇಗಿರಾಮ್ ನಿಜವಾಗ್ಲೂ ತುಂಬ ಗವರ್ಮೆಂಟ್ ಪ್ರೆಷರ್ ಸಹಿಸ್ಕೊಂಡಿದ್ದಾರೆ. ಟೆಲಿಪ್ರಿಂಟರ್ನ ನೋಡ್ತಾ ನಿಂತಿದ್ದ ಕೃಷ್ಣ ಅಯ್ಯರ್ ಶೇಷನ್ಗೆ, ಇಂದಿರಾ ಗಾಂಧಿಗೆ, ಸಂಜಯ್ ಗಾಂಧಿ, ರಾಜೀವ್ ಗಾಂಧಿಗೆ ಏನು ಜಡ್ಜ್ಮೆಂಟ್ ಬರುತ್ತೆ ಅಂತ ಒಂದು ಸುಳುವು ಸಹಿತ ಇರಲಿಲ್ಲ. ಹೀಗಿರುವಾಗ ಕಡೆಗೆ ಹತ್ತು ಗಂಟೆ ಎರಡು ನಿಮಿಷಕ್ಕೆ ಜಡ್ಜ್ಮೆಂಟ್ ಬಂತು. ಕೋರ್ಟ್ ಒಳಗಡೆ ಬಂದ ಜಸ್ಟಿಸ್ ಸಿನ್ಹಾ ಕೂತ್ಕೊಂಡು ಜಡ್ಜ್ಮೆಂಟ್ ಓದಿದ್ರು. ಇನ್ನೂರ ಐವತ್ತೆಂಟು ಪೇಜ್ ಜಡ್ಜ್ಮೆಂಟ್, ಆದರೆ ಮೇನ್ ಮೇನ್ ಮುಖ್ಯವಾದ ಓದಿದ್ರು. First, Missus Indira Gandhi unseated, Indira ಗಾಂಧಿಯ ಕುರ್ಚಿ ಹೋಯಿತು. ರಾಜ್ ನಾರಾಯಣ್ ಹೇಳಿದ ಮಾತು ಸರಿ, ಎಲೆಕ್ಷನ್ ಸಮಯದಲ್ಲಿ ಇಂದಿರಾ ಗಾಂಧಿ ಮೋಸ ಮಾಡಿದ್ದಾರೆ, ಹಾಗಾಗಿ ಇಂದಿರಾ ಗಾಂಧಿಯ ಕುರ್ಚಿ ಹೋಯಿತು. Next, Indira Gandhi has been debarred from holding any elective post for six years. ಆರು ವರ್ಷ ಇಂದಿರಾ ಗಾಂಧಿ ಯಾವುದೇ ಇಲೆಕ್ಟಿವ್ ಪೋಸ್ಟ್ ಕುರ್ಚಿ ಮೇಲೆ ಕೂತ್ಕೊಳ್ಳೋ ಹಾಗಿಲ್ಲ, ಕೆಲಸ ಮಾಡೋ ಹಾಗಿಲ್ಲ. ಸೊ ಜಡ್ಜ್ಮೆಂಟ್ ಬಂತು, ಇಂದಿರಾ ಗಾಂಧಿ ವಿರುದ್ಧ ಬಂತು ಜಡ್ಜ್ಮೆಂಟ್. ಟೆಲಿಪ್ರಿಂಟರಿಂದ ಜಡ್ಜ್ಮೆಂಟ್ ಬಂದ ತಕ್ಷಣ ಅದನ್ನು ತಗೊಂಡು ಸೆಕ್ರೆಟ್ರಿ ನಂಬರ್ ಒನ್ ಸಫ್ದರ್ಜಂಗ್ ಮನೆ ಒಳಗಡೆ ಓಡ್ ಹೋದ್ರು. ಓಡ್ ಹೋದಾಗ ಫಸ್ಟ್ ಕಾಣಿಸಿದ್ದು ರಾಜೀವ್ ಗಾಂಧಿ. ಸೊ ರಾಜೀವ್ ಗಾಂಧಿ ಕೈಗೆ ಆ ಜಡ್ಜ್ಮೆಂಟ್ ಕೊಟ್ಬಿಟ್ಟು, ನಿಮ್ಮ ಅಮ್ಮಂಗೆ ತೋರಿಸಿ ಅಂತ. ರಾಜೀವ್ ಗಾಂಧಿಯ ಕಾಪಿ ತಗೊಂಡು ಒಳಗೆ ಹೋಗಿ, ಅಮ್ಮ ನಿನ್ನ ಕುರ್ಚಿ ಹೋಯ್ತು. ವಿಷಯ ಹರಡದ ತಕ್ಷಣ ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಎಲ್ಲರೂ ಆ ನಂಬರ್ ಒನ್ ಸಫ್ದರ್ಜಂಗ್ ರೋಡ್ ಇಂದಿರಾ ಗಾಂಧಿ ಮನೆಗೆ ಬರಕ್ಕೆ ಶುರು ಮಾಡಿದ್ರು. ಅಲ್ಲಿ ಒಂಥರ ವಾತಾವರಣ ಹೇಗಿತ್ತು ಅಂದರೆ, ಇಂದಿರಾ ಗಾಂಧಿ ಕುರ್ಚಿ ಹೋಯ್ತು, ಯಾರಿಗೆ ಹೆಚ್ಚು ದುಃಖ ಆಗ್ತಾ ಇದೆ ಅನ್ನೋ ಒಂಥರ ವಾತಾವರಣ ಇತ್ತು. ಓ, ನಿಂಗೆ ಇಷ್ಟು ದುಃಖ ಆಗಿದೆಯಾ, ನಂಗೆ ಇಷ್ಟು ದುಃಖ ಆಗಿದೆ, ನಿಂಗೆ ಇಷ್ಟು ದುಃಖ ಆಗಿದೆಯಾ, ನಂಗೆ ಇಷ್ಟು ದುಃಖ ಆಗಿದೆ, ನಿನಗೆ ಇಷ್ಟು ದುಃಖ ಆಗಿದೆಯಾ, ನನಗೆ ಇಷ್ಟು ದುಃಖ ಆಗಿದೆ. ಅಲ್ಲಿ ಕೂತಿರೋರು ಎಲ್ಲರಿಗೂ ಇಂದಿರಾ ಗಾಂಧಿ ಕುರ್ಚಿ ಹೋಗಿದ್ದಕ್ಕೆ ಎಲ್ಲರಿಗಿಂತ ಜಾಸ್ತಿ ದುಃಖ ಯಾರಿಗಾಗಿದೆ ಅನ್ನೋ ರೀತಿ ಇತ್ತು. Purabi Mukherjee, party general secretary Missus Purabi Mukherjee ಅಲ್ಲಿ ಕೂತ್ಕೊಂಡು, ಹಾ ಜಸ್ಟಿಸ್ ಸಿನ್ಹಾ, ಅಯ್ಯೋ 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 ಅಂತ ಅಳ್ತಾ ಇದ್ರು. ಕಡೆಗೆ ಇಂದಿರಾ ಗಾಂಧಿಗೆ ತಲೆ ಚಿಟ್ಟು ಹಿಡೀತು. ತಲೆ ಚಿಟ್ಟು ಹಿಡಿದು ಇಂದಿರಾ ಗಾಂಧಿನೇ ಪೂರಬಿ ಮುಖರ್ಜಿಗೆ ರೇಗದ್ರು, ಸ್ವಲ್ಪ ಕಮ್ಮಿ ಮಾಡ್ತೀಯಾ ಅಂತ, ಸ್ವಲ್ಪ ಅಳೋ ವಾಲ್ಯೂಮ್ ಕಮ್ಮಿ ಮಾಡು, ಸಂಯಮ ಇರಲಿ, control your self, you know, ಸ್ವಲ್ಪ ಅಳೋದು ವಾಲ್ಯೂಮು ಕಮ್ಮಿ ಮಾಡು ಅಂತ ಇಂದಿರಾ ಗಾಂಧಿನೇ ಸಿಡ್ಕಿದ್ರು.
ಸೊ ಇಷ್ಟರ ಮಧ್ಯೆ ಈ ಕುರ್ಚಿ ಹೋಗಿತ್ತು. ಜಡ್ಜು ಯಾವ no elective post for six years, ಆರು ವರ್ಷ ಯಾವ ಇಲೆಕ್ಟಿವ್ ಪೋಸ್ಟ್ನಲ್ಲೂ ಕೂತ್ಕೊಳ್ಳೋ ಹಾಗಿಲ್ಲ ಅಂತ ಸ್ಟ್ರಿಕ್ಟಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ರು. ಸೊ ಈಗೇನು ಆದರೆ ಆಬ್ವಿಯಸ್ಲಿ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, you have a twenty days clear stay. ಈ ನ್ಯಾಯಾದೇಶದ ವಿರುದ್ಧ ಹೈಕೋರ್ಟ್ನ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಬಹುದು ಅಂತಲೂ ಹೇಳಿದರು. ಸೊ ಈಗ ನೆಕ್ಸ್ಟ್ ಏನು ಮಾಡೋದು? ಇಷ್ಟರ ಮಧ್ಯೆ ಮಾರುತಿ ಫ್ಯಾಕ್ಟ್ರಿಯಲ್ಲಿದ್ದಿದ್ದ ಸಂಜಯ್ ಗಾಂಧಿ ಮನೆಗೆ ಬಂದರು. ಮನೆಗೆ ಬಂದು ಮನೆ ನೋಡಿದ ತಕ್ಷಣ ಗೊತ್ತಾಯಿತು, ಸಂಜಯ್ ಗಾಂಧಿಗೆ ಒಂದು ಎಡಗೈ ಒಂದು ಬಲಗೈ. ಎಡಗೈಯ ಹೆಸರು ಆರ್ ಕೆ ಧವನ್, ಬಲಗೈ ಹೆಸರು ಬನ್ಸಿಲಾಲ್, ಹರಿಯಾಣ ಮುಖ್ಯಮಂತ್ರಿ ಬನ್ಸಿಲಾಲ್. ಸೊ ಈ ಮೂರು ಜನನೇ ಒಂಥರ ಸಫ್ದರ್ಜಂಗ್ ರೋಡ್ನಲ್ಲಿ ತುಂಬ ಪವರ್ಫುಲ್, ತೀನ್ ಮೂರ್ತಿ ಅಂತ ಅವರನ್ನೇ ಕರಿತಾ ಇದ್ದಿದ್ದು. ಅಯ್ಯೋ ಈಗೇನು ಮಾಡೋದು ಈಗೇನು ಮಾಡೋದು? ಆಗ ಸಂಜಯ್ ಗಾಂಧಿ ಹೇಳ್ದ, ಏನ್ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದರೆ ಏನು ಮಾಡೋದು, ಒಂದಿಷ್ಟು ಬಸ್ಗಳನ್ನ ತಗೊಂಡು ಹೋಗಿ ಚೆನ್ನಾಗಿ ಸಾವಿರಾರು ಗಟ್ಟಲೆ ಲಕ್ಷಾನ್ಗಟ್ಟಲೆ ಜನರನ್ನ ಕರ್ಕೊಂಡು ಬನ್ನಿ, ಬಸ್ ಬಸ್ ಭರ್ತಿ ತುಂಬಿಸಿ ಜನರನ್ನ ಕರ್ಕೊಂಡು ಬಂದು ಇಲ್ಲಿ ಸಫ್ದರ್ಜಂಗ್ ರೋಡ್ ಮುಂದೆ ನಿಲ್ಲಿಸಿ, ಸುತ್ತಮುತ್ತ ಇಡೀ ರೋಡ್ಗಳು ಬ್ಲಾಕ್ ಆಗ್ಬಿಡ್ಬೇಕು, ಅಷ್ಟು ಜನನ ಕರ್ಕೊಂಬನ್ನಿ. ಆಮೇಲೆ ನಮ್ಮಮ್ಮ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಯ್ಯೋ ನಾ ಏನು ರಿಸೈನ್ ಮಾಡಕ್ಕೆ ರೆಡಿ, ಆದರೆ ಜನರೆಲ್ಲ ಬೇಡ ಬೇಡ ರಾಜೀನಾಮೆ ಬೇಡ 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 ರಾಜೀನಾಮೆ ಬೇಡ ಅಂತ ಕಿರಿಚ್ತಿದ್ದಾರೆ ನೋಡಿ. ಜನರ ಆಸೆಗೆ ತಲೆ ತಗ್ಗಿ, ಜನರ ಹೇಳಿಕೆಗೆ ತಲೆ ತಗ್ಗಿ ನಾನು ಕಂಟಿನ್ಯೂ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೀನಿ. ಜನರೇ ಹೇಳ್ತಿದ್ದಾರೆ ರಾಜೀನಾಮೆ ಕೊಡಬೇಡ ಅಂತ, ಅದಕ್ಕೆ ನಾನು ರಾಜೀನಾಮೆ ಕೊಡಲ್ಲ ಅಂತ ನಮ್ಮಮ್ಮನ ಕೈಲಿ ಹೇಳ್ಸಿದ್ರಾಯ್ತು. ಅವನು ಯಾವನೋ ಜಡ್ಜು ರಾಜೀನಾಮೆ ಕೊಡು ಅಂದರೆ ರಾಜೀನಾಮೆ ಕೊಟ್ಬಿಡಕ್ಕಾಗತ್ತಾ? ನಾ ಏನು ಕಾನೂನು ಪಾಲಿಸ್ಬೇಕಾ? ನಡೀರಿ ಅಂತ ಹೇಳಿ ಆರ್ ಕೆ ಧವನ್ ಅಕ್ಕಪಕ್ಕದ ರಾಜ್ಯದ ಯು ಪಿಯ ಮುಖ್ಯಮಂತ್ರಿ, ಹರಿಯಾಣ ಮುಖ್ಯಮಂತ್ರಿ, ಪಂಜಾಬ್ ಮುಖ್ಯಮಂತ್ರಿ, ರಾಜಸ್ಥಾನ್ ಮುಖ್ಯಮಂತ್ರಿ ಎಲ್ಲರಿಗೂ ಫೋನ್ ಮಾಡಿದ್ರು. ಕಳಿಸ್ರಿ ಒಂದಿಷ್ಟು ಬಸ್ ಬಸ್ ಭರ್ತಿ ಜನನ್ ಕಳಿಸಿ, ಇಲ್ಲಿ ಒಂದು ಮಿನಿಮಮ್ ಒಂದು ಎರಡು ಮೂರು ಲಕ್ಷ ಜನ ಸೇರ್ಬೇಕಿಲ್ಲಿ ಅಂತ. ಮುಲಾಜಿಲ್ದೆಲೆ D T C, Delhi Transport Corporation ಬಸ್ಸಸ್ನ ತಗೊಂಡು ಕಳಿಸಿ ಸುತ್ತಮುತ್ತ ಇದ್ದ ಹಳ್ಳಿಗಳಿಂದ ಎಲ್ಲ ಜನನ್ನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಹೀಗೆ ಅಷ್ಟು ಜನನ್ನು ತುಂಬಿಸಿ ಕಡೆಗೆ ಇಂದಿರಾ ಗಾಂಧಿ, ಅಯ್ಯೋ ರಿಸೈನ್ ಮಾಡಬಹುದು, ಆದರೆ ಜನರೆಲ್ಲ ರಿಸೈನ್ ಮಾಡಬೇಡ ಅಂತಿದ್ದಾರಲ್ಲ, ಅದಕ್ಕೆ ನಾ ಇನ್ನೂ ಯೋಚಿಸ್ತೀನಿ, ನಾನು ರಿಸೈನ್ ಮಾಡಬೇಕು ಬೇಡವೋ ಯೋಚಿಸ್ತೀನಿ ಅಂತ ಒಂದು ಅಂತ ಹೇಳೋದು ಅಂತ ನಿರ್ಧಾರ ಆಯಿತು. ಈ ಕಡೆ ಇವ್ರುಗಳ ಜನ ಬರ್ತಿದ್ರೆ ಆ ಕಡೆಯಿಂದ ಅಪೋಸಿಷನ್ ಜನನೂ ಬರ್ತಿದ್ರು. ಕಮ್ಮಿ ಅಪೋಸಿಷನ್ ಇದ್ದಿದ್ದು ತುಂಬ ಕಮ್ಮಿ, ಆದರೆ ಎಷ್ಟು ಜನ ಇದ್ರು ಆ ಅಪೋಸಿಷನ್ ಕಡೆಯವರು ಯುವಕರು ಬಂದು ಕೂತ್ಕೊಂಡ್ರು. ನಂಬರ್ ಒನ್ ಸಫ್ದರ್ಜಂಗ್ ರೋಡ್ ಈ ಕಡೆ ಕಾಂಗ್ರೆಸ್ನವ್ರಿದ್ರೆ ಈ ಕಡೆ ಅಲ್ಪ ಸ್ವಲ್ಪ ಒಂದಿಷ್ಟು ಅಪೋಸಿಷನ್ ಜನನೂ ಬಂದು ಕೂತ್ಕೊಂಡ್ರು. ಅವರು ಕೊಡಲೇಬೇಕು ರಾಜೀನಾಮೆ, ಕೊಡಲೇಬೇಕು ರಾಜೀನಾಮೆ ಅಂತ ಅವ್ರು ಕಿರಿಚ್ಕೋತಾ ಇದ್ರು ಅಪೋಸಿಷನ್ನವರು.
ಮೂವತ್ತೈದು ವರ್ಷದ ಅಂಬಿಕಾ ಸೋನಿ ಮೂವತ್ತೈದು ವರ್ಷದ ಅಂಬಿಕಾ ಸೋನಿ ಸಫ್ದರ್ಜಂಗಿಂದ ಆಚೆ ಬಂದ್ಲು. ಆಗ್ತ ಇನ್ನು ಏರ್ತಾ ಇದ್ಲು ಅಂಬಿಕಾ ಸೋನಿ ಕಾಂಗ್ರೆಸ್ ಪಾರ್ಟಿಲಿ. ಆಚೆ ಬಂದು ಆ ಕಿರಿಚ್ತಾ ಇದ್ದಿದ್ದ ಆಪೋಸಿಷನ್ ನಾಯಕರಿಗೆ ಅಂಬಿಕಾ ಸೋನಿ ಕಪಾಳಕ್ಕೆ ಹೊಡೆದ್ಲು. ಇದು ಕಾಂಗ್ರೆಸ್ ಅಪೋಸಿಷನ್ ಪಾರ್ಟಿಗೆ ತೋರಿಸಿದ್ದ ಮರ್ಯಾದೆ. Ambika Soni in full public view, ಅಷ್ಟು ರಿಪೋರ್ಟರ್ಸ್ ಮುಂದೆ ಸಾರ್ವಜನಿಕರಾಗಿ ಅಪೋಸಿಷನ್ ಲೀಡರ್ಸ್ಗೆ ಕಪಾಳಕ್ಕೆ ಹೊಡೆದ್ಲು. ಅಂಬಿಕಾ ಸೋನಿ ಅಪೋಸಿಷನ್ ಕಪಾಳಕ್ಕೆ ಫಟ್ ಅಂತ ಹೊಡೆದು ಹೊಡೆದು ಹೋದ್ಲು. ಪೊಲೀಸ್ನವ್ರು ಅದನ್ನ ನೋಡಿ ಪೊಲೀಸ್ನವ್ರು ತಕ್ಷಣ ಲಾಠಿ ಚಾರ್ಜ್ ಮಾಡಿದ್ರು. ಅಲ್ಲಿ ತನಕ ಸುಮ್ಮನಿದ್ದಿದ್ದ ಪೊಲೀಸ್ ಅಂಬಿಕಾ ಸೋನಿ ಕಪಾಳಕ್ಕೆ ಹೊಡೆದಿದ್ ನೋಡಿ ಲಾಠಿ ಚಾರ್ಜ್ ಮಾಡಿದ್ರು. ಸೊ ಇಷ್ಟೆಲ್ಲ ನಡೀತಾ ಇತ್ತು ನಂಬ ಸಫ್ದರ್ಜಂಗ್ ಮುಂದೆ, ನಂಬರ್ ಒನ್ ಸಫ್ದರ್ಜಂಗ್ ಮುಂದೆ. ಆಮೇಲೆ ಕಡೆಗೆ ಗೋ ಲಾ ಮಿನಿಸ್ಟರ್ ಗೋಖಲೆ ಅವರು ಇವರು ಎಲ್ಲ ಕೂತು ಏನು ಡಿಸೈಡ್ ಮಾಡ್ತಾ ಇದ್ರು ಅಂದರೆ, ಸುಪ್ರೀಂ ಕೋರ್ಟಿಗೆ ಹೋಗೋಣ, ಸುಪ್ರೀಂ ಕೋರ್ಟಲ್ಲಿ ಇದನ್ನು ಕ್ಯಾನ್ಸಲ್ ಮಾಡಿಸೋಣ, ಅಥವಾ ಅಟ್ಲೀಸ್ಟ್ ಸ್ಟೇ ಆರ್ಡರ್ ಸಿಗುತ್ತೆ. ಹೈಕೋರ್ಟ್ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟಿಂದ ಸ್ಟೇ ಆರ್ಡರ್ ತಗೋಬೇಕು. ಅಲ್ಲಿ ತನಕ ಒಂದು ಒಂದು ತಿಂಗಳು ಒಂದು ಎರಡು ತಿಂಗಳು ಮ್ಯಾಕ್ಸಿಮಮ್ ಸುಪ್ರೀಂ ಕೋರ್ಟಿಂದ ಸ್ಟೇ ಆರ್ಡರ್ ಬರೋ ತನಕ ಟೆಂಪರರಿ ಬೇರೆ ಯಾರನ್ನಾರು ಪ್ರೈಮ್ ಮಿನಿಸ್ಟರ್ ಆಗಿ ಕೂರಿಸೋಣ, ನೀವು ರಾಜೀನಾಮೆ ಕೊಡಿ, ಸುಪ್ರೀಂ ಕೋರ್ಟಿಂದ ಸ್ಟೇ ಆರ್ಡರ್ ಬಂದ್ಮೇಲೆ ವಾಪಸ್ ಪ್ರೈಮ್ ಮಿನಿಸ್ಟರ್ ಆಗಿ ಇಂದಿರಾ ಗಾಂಧಿ ಅವರೇ, ಅಲ್ಲಿ ತನಕ ಯಾರನ್ನಾರು ಬೇರೆಯವರನ್ನ ಪ್ರಧಾನಮಂತ್ರಿಯಾಗಿ ಕೂರಿಸೋಣ ಅಂತ. ಹಾಗೆ ಮಾತಾಡ್ತಾ ಇದ್ದಿದ್ದಾಗ ಬಂದ ಎರಡು ಮುಖ್ಯ ಹೆಸರು ಜಗಜೀವನ್ ರಾಮ್ ಮತ್ತೆ ಸ್ವರಣ್ ಸಿಂಗ್. ಆದರೆ ಸಿದ್ಧಾರ್ಥ್ ಶಂಕರ್ ರೇ, ಬೆಂಗಾಲ್ ಚೀಫ್ ಮಿನಿಸ್ಟರ್ ಸಿದ್ಧಾರ್ಥ ಶಂಕರ್ ರೇ, ದೇವಕಾಂತ್ ಬರುವಾ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಆರ್ ಕೆ ಧವನ್, ಬನ್ಸಿಲಾಲ್, ಇವ್ರಿಗೆ ಯಾರಿಗೂ ಇದಿಷ್ಟ ಇರಲಿಲ್ಲ. ಎಸ್ಪೆಷಲಿ ಜಗಜೀವನ್ ರಾಮ್ ಕಂಡ್ರೆ ಇವ್ರು ಯಾರಿಗೂ ಇಷ್ಟ ಇರಲಿಲ್ಲ. ಜಗಜೀವನ್ ರಾಮ್ನ ಒಂದು ಎರಡು ತಿಂಗಳು ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಮಾಡಬಹುದು ಅಂತ ಸುಮಾರು ಜನಕ್ಕೆ ಆಸೆ ಇತ್ತು. ಜಗಜೀವನ್ ರಾಮ್ನ ಆವತ್ತಿನ ದಿವಸ ಫುಲ್ ಸಪೋರ್ಟ್ಗೆ ನಿಂತಿದ್ದು ಚಂದ್ರಶೇಖರ್. ಚಂದ್ರ ಯಂಗ್ ಟರ್ಕ್ ಅನ್ನೋರು ಆವಾಗ, ಯಂಗ್ ಟರ್ಕ್ಸ್ ಅನ್ನೋರು, they were a part of Youth Congress. Chandrashekhar full support ಇತ್ತು ಜಗಜೀವನ್ ರಾಮ್ಗೆ. ಆದರೆ ಇಂದಿರಾ ಗಾಂಧಿಗೆ ಜಗಜೀವನ್ ರಾಮ್ ತಲೆ ಕಂಡ್ರಾಗ್ತಿರ್ಲಿಲ್ಲ. ಎರಡು ತಿಂಗಳಿಗೆ ಜಗಜೀವನ್ ರಾಮ್ನ ಕೂರಿಸ್ಬಿಟ್ಟು ಆಮೇಲೆ ಪ್ರಧಾನಮಂತ್ರಿ ಕುರ್ಚಿಯಿಂದ ಜಗಜೀವನ್ ರಾಮ್ ಇಳಿದೇ ಹೋದ್ರೆ ಅಥವಾ ಎರಡು ತಿಂಗಳು ಕೂತಿದ್ದಾಗ ಎಲ್ಲಾರನ್ನೂ ನಿಂಗೆ ಆ ಮಿನಿಸ್ಟ್ರಿ ಕೊಡ್ತೀನಿ, ಈ ಮಿನಿಸ್ಟ್ರಿ ಕೊಡ್ತೀನಿ, ಆ ಕಮಿಷನ್ ಕೊಡ್ತೀನಿ ಅಂತ ಹೇಳಿ ತನ್ನ ಕಡೆಗೆ ಮಾಡ್ಕೊಂಬಿಟ್ರೆ, ಎರಡು ತಿಂಗಳಲ್ಲಿ ಕಾಂಗ್ರೆಸ್ ಪಾರ್ಟಿ ಮೇಲೆ ಕಬ್ಜಾ ಮಾಡ್ಕೊಂಬಿಟ್ರೆ, ಆಮೇಲೆ ಸುಪ್ರೀಂ ಕೋರ್ಟಿಂದ ಸ್ಟೇ ಆರ್ಡರ್ ಬರುತ್ತೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಸ್ಟೇ ಆರ್ಡರ್ ಕೊಡದೆ ಹೋದರೆ, ಜಗಜೀವನ್ ರಾಮೇ ಪ್ರಧಾನಮಂತ್ರಿ ಆಗಿ ಹೋದರೆ, ಇದೆಲ್ಲ ಭಯ. ನಂಬಿಕೆ ಅನ್ನೋದೇ ಇಲ್ಲ, ವಿಶ್ವಾಸ ಅನ್ನೋದೇ ಇಲ್ಲ. ಸೊ ಒಂದು ಎರಡು ತಿಂಗಳಿಗಾರುವೆ ಇಂದಿರಾ ಗಾಂಧಿ ಆ ಕುರ್ಚಿಯಿಂದ ಕೆಳಗಿಳಿದು ಜಗಜೀವನ್ ರಾಮ್ ಅಥವಾ ಸ್ವರಣ್ ಸಿಂಗ್ಗೆ ಆ ಕುರ್ಚಿನ ಕೊಡೋದಿಕ್ಕೆ ರೆಡಿ ಇರಲಿಲ್ಲ. ಕಡೆ ಪಕ್ಷ ಸ್ವರಣ್ ಸಿಂಗ್ ಬಗ್ಗೆ ಒಂಚೂರಾರು ಯೋಚನೆ ಮಾಡ್ತಿದ್ರು. ಜಗಜೀವನ್ ರಾಮ್ ಕುರ್ಚಿ ಕೊಡೋಕ್ಕಂತೂ ಇಂದಿರಾ ಗಾಂಧಿ ಪೂರ್ತಿ ರೆಡಿ ಇರಲಿಲ್ಲ. ಇಲ್ಲ ಬೇಡ, ಜಗಜೀವನ್ ರಾಮು ಬೇಡ, ಸ್ವರಣ್ ಸಿಂಗು ಬೇಡ, ಕಮಲಾಪತಿ ತ್ರಿಪಾಠಿನ ಕನ್ಸಿಡರ್ ಮಾಡೋಣ. ಕಮಲಾಪತಿ ತ್ರಿಪಾಠಿ ಯಾರೋ ಮೊನ್ಮೊನ್ನೆ ಕಾಂಗ್ರೆಸ್ಸಲ್ಲಿ ಇನ್ನೂ ಮೇಲ್ ಬರ್ತಾ ಇದ್ದಿದ್ದ ಉತ್ತರ ಪ್ರದೇಶ್ ರಾಜ್ಯದಲ್ಲಿ ಒಬ್ಬ ಸಾಧಾರಣ ಮಂತ್ರಿ. ಯಾರೂ ಆ ಹೆಸರು ಕೇಳಿರಲಿಲ್ಲ, ಯಾರಿಗೂ ಆ ವ್ಯಕ್ತಿ ಯಾರು ಅಂತನೂ ಗೊತ್ತಿರಲಿಲ್ಲ. ಏಕ್ದಮ್ ಅವನನ್ನ ಪ್ರಧಾನಮಂತ್ರಿ ಮಾಡಿಬಿಡೋದ ಕಾಂಗ್ರೆಸ್ ಪಾರ್ಟಿಯಲ್ಲೇ ಯಾರೂ ಒಪ್ಪಲಿಲ್ಲ. ಸೊ ಇಷ್ಟರ ಮಧ್ಯೆ ಕೆಟ್ಟ ಕಾಲ ಶುರುವಾಗಿತ್ತಲ್ಲ, ಹಳೆ ಕಥೆಗಳೆಲ್ಲ ಆಚೆ ಬಂತು. ಉತ್ತರ ಪ್ರದೇಶದ ಒಬ್ಬ ಎಂ ಪಿ ಇದ್ದ, ತುಳುಮೋಹನ್ ರಾಮ್ ಅಂತ. ಇಂಪೋರ್ಟ್ ಲೈಸೆನ್ಸ್ ಸ್ಕ್ಯಾಂಡಲ್, ಸುಮಾರು ಜನಕ್ಕೆ ಇಂಪೋರ್ಟ್ ಲೈಸೆನ್ಸ್ ಸ್ಕ್ಯಾಂಡಲ್ ನೆನಪಿರಬಹುದು. ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಪೋರ್ಟ್ ಲೈಸೆನ್ಸ್ ಸ್ಕ್ಯಾಂಡಲ್ ಆಗಿತ್ತು, ದೊಡ್ಡ ಹಗರಣ ಇಂಪೋರ್ಟ್ ಲೈಸೆನ್ಸ್ ಹಗರಣ. ಇಂಪೋರ್ಟ್ ಲೈಸೆನ್ಸ್ ಹಗರಣದಲ್ಲಿ ಸಾಂಸದ ಲೋಕಸಭಾ ಎಂ ಪಿ ತುಳುಮೋಹನ್ ರಾಮ್ನ ಅರೆಸ್ಟ್ ಮಾಡಿ ಬೇಲ್ ಮೇಲೆ ಬಿಟ್ಟಿದ್ರು. ಅವನ ಮೇಲೆ ಸಿ ಬಿ ಐ ಎನ್ಕ್ವೈರಿ ಆಗ್ತಿತ್ತು. ಸಿ ಬಿ ಐ ಎನ್ಕ್ವೈರಿ ಆಗ್ತಾ ಇದ್ದಾಗ ಯಾರೋ ಇಬ್ರು ಬೈಕಲ್ಲಿ ಬಂದು ತುಳ್ಮೋಹನ್ ರಾಮ್ನ ಶೂಟ್ ಮಾಡಿ ಸಾಯಿಸಿ ಓಡೊಟ್ಟೋದ್ರು. ಆಗ ಇಡೀ ದೇಶದಲ್ಲಿ ಇದು ಇಂದಿರಾ ಗಾಂಧಿನೇ ಮಾಡಿಸಿರೋದು, ಸಿ ಬಿ ಐ ಮುಂದೆ ಏನೇನು ಬಾಯಿ ಬಿಟ್ಬಿಡ್ತಾನೋ ಅನ್ನೋ ಹೆದರಿಕೆಗೆ ಇದು ಇಂದಿರಾ ಗಾಂಧಿನೇ ಮಾಡಿಸಿರೋದು ಅನ್ನೋ ಒಂದು ಒಂಥರ ಗಾಳಿ ಮಾತು, ಗಾಳಿ ಸುದ್ದಿ. ಅದಕ್ಕೆ ಏನು ಸಾಕ್ಷಿ ಇರಲಿಲ್ಲ, ಆದರೆ ಆ ಗಾಳಿ ಸುದ್ದಿ ಹಬ್ ಹಬ್ಬ ಬಿಟ್ಟಿತ್ತು ಇಡೀ ದೇಶದಲ್ಲಿ. ನಿಮ್ಗೆಲ್ಲರಿಗೂ ನೆನಪಿರಬಹುದು, ನೋಡ್ತಿರೋರಷ್ಟ್ರಿಗೂ ನೆನಪಿರಬಹುದು. ನೈನ್ಟೀನ್ ಸೆವೆಂಟಿ ಟೂನಲ್ಲಿ ತಿಹಾಡ್ ಜೈಲ್ ಒಳಗಡೆ Sohrab Nagarwala, Jimmy Nagarwala case, S B ಐಯಿಂದ ಅರವತ್ತು ಲಕ್ಷ ರೂಪಾಯಿ ಕ್ಯಾಶ್ ತೆಕ್ಕೊಂಡಿದ್ದು. ಇಂದಿರಾ ಗಾಂಧಿನೇ ಫೋನ್ ಮಾಡಿ ಇಂಥವನು ಬರ್ತಾನೆ, ಚೆಕ್ ಇಲ್ಲದೆ ವೌಚರ್ ಇಲ್ದಲೆ ಏನೂ ಇಲ್ದಲೆ ಸುಮ್ಮನೆ ಅವನಿಗೆ ಅರವತ್ತು ಲಕ್ಷ ಕೊಟ್ಟು ಕಳಿಸಿ ಅಂತ ಹೇಳಿದ್ದು. ಆಮೇಲೆ ಜಿಮ್ಮಿ ನಾಗರ್ವಾಲಂಗೆ ಒಂದು ಎರಡು ತಿಂಗಳು ಜೈಲ್ಗೆ ಹೋಗಿರು, ಎರಡು ತಿಂಗಳಾದ್ಮೇಲೆ ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ದು. ನಂತರ ಜಿಮ್ಮಿ ನಾಗರ್ವಾಲನ ವಿಷ ಹಾಕಿ ಸಾಯಿಸಿದ್ದು. ಇದು ಹಳೆ ಕೇಸು, ಬಹುತೇಕ ಅಷ್ಟ ಭಾರತೀಯರಿಗೂ ಈ ಕೇಸ್ ನೆನಪಿದೆ. ಸೊ ಈ ವರ್ಡಿಕ್ಟ್ ಬಂದ ಮೇಲೆ ತುಳ್ಮೋಹನ್ ರಾಮ್ನ ಹತ್ಯೆ, ಜಿಮ್ಮಿ ನಾಗರ್ವಾಲಾನ ಹತ್ಯೆ, ಈ ಎಲ್ಲ ಹಳೆ ವಿಷಯಗಳು ಮತ್ತೆ ಮತ್ತೆ ಶುರುವಾಯಿತು.
ಕುಲ್ದೀಪ್ ನಯ್ಯರ್ ಜಗಜೀವನ್ ರಾಮ್ನ ಹುಡುಕೊಂಡು ಜಗಜೀವನ್ ರಾಮ್ ಮನೆಗೆ ಹೋದ್ರು. ಗೇಟಲ್ಲಿ ಗಾಡಿ ಪಾರ್ಕ್ ಮಾಡ್ತಾ ಇದ್ದಾಗ್ಲೇ ಕುಲ್ದೀಪ್ ನಯ್ಯರ್ ನೋಡಿದ್ರು. ಸೀಸನ್ಡ್ ಜರ್ನಲಿಸ್ಟ್, ವರಿಷ್ಠ ಪತ್ರಕಾರರು. ಆ ಗೇಟಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾಗಲೇ ನೋಡಿದ್ಲು. I B ಜನ ಒಂದಿಷ್ಟು, ರಾ ಜನ ಒಂದಿಷ್ಟು ಜಗಜೀವನ್ ರಾಮ್ ಮನೆ ಸುತ್ತಮುತ್ತ ನಿಂತಿದ್ರು. ಬರೋ ಒಂದೊಂದು ಕಾರ್ ಒಂದೊಂದು ಸ್ಕೂಟರ್ದು ಲೈಸೆನ್ಸ್ ನಂಬರ್ ಬರ್ಕೋತಿದ್ರು. ಎಷ್ಟು ಹೊತ್ತಿದ್ದಾರೆ, ಯಾವ ಎಷ್ಟು ಹೊತ್ತಿಗೆ ಬಂದರು, ಎಷ್ಟೊತ್ತಿಗೆ ಹೋದ್ರು I B note ಮಾಡ್ಕೋತಾ ಇತ್ತು. ಸೊ ಜಗಜೀವನ್ ರಾಮ್ ಕುಲ್ದೀಪ್ ನಯ್ಯರ್ನ ಒಳಗೆ ಕರೆದ್ಬಿಟ್ಟು ಬನ್ನಿ ಬನ್ನಿ ಅಂದ್ಬಿಟ್ಟು, ನೋಡ್ದೆ ಅಲ್ವಾ ಕುಲ್ದೀಪ್, ಆಚೆ ಐ ಬಿನೋರು ರಾನೋರು ಎಲ್ಲ ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ, ನನ್ನ ಮೇಲೆ ಸ್ಪೈ ಮಾಡ್ತಿದ್ದಾರೆ, ನನ್ನ ಸರ್ಕಾರನೇ ನನ್ನ ಮೇಲೆ ಸ್ಪೈ ಮಾಡ್ತಿದೆ, ನೋಡ್ದೆ ಅಲ್ವಾ ಕುಲ್ದೀಪ್ ಅಂತ ಕೇಳಿದ್ರು. ಕುಲ್ದೀಪ್ ನಯ್ಯರ್ ಎಸ್ ಅಂದಾಗ ಬಾ ಕೂತ್ಕೋ ಮಾತಾಡೋಣ ಅಂದ್ಬಿಟ್ಟು ತಕ್ಷಣ ಬಾಬು ಜಗಜೀವನ್ ರಾಮ್ ಟೆಲಿಫೋನ್ ರಿಸೀವರ್ನ ತೆಗೆದು ಹಿಂಗೆ ಕೆಳಕ್ಕಿಟ್ರು. ಟೆಲಿಫೋನ್ ರಿಸೀವರ್ ತೆಗೆದು ಕೆಳಕ್ಕಿಟ್ಬಿಟ್ಟು, ಇಂದಿರಾ ಗಾಂಧಿ ನನ್ನ ಫೋನ್ ಟ್ಯಾಪ್ ಮಾಡಿಸ್ತಿದ್ದಾಳೆ ಕುಲ್ದೀಪ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇಂದಿರಾ ಗಾಂಧಿ ನನ್ನ ಫೋನ್ನ ಟ್ಯಾಪ್ ಮಾಡಿಸ್ತಿದ್ದಾಳೆ. ಫೋನ್ ತೆಗೆದು ಕೆಳಗಿಟ್ಟಿದ್ದೀನಿ, ಆದ್ರೂ ರಿಸೀವರ್ ತೆಗೆದು ಕೆಳಗಿಟ್ರುವೇ ಇಲ್ಲಿ ಮಾತಾಡೋದೆಲ್ಲ ಅದು ಹೇಗೋ ರೆಕಾರ್ಡ್ ಆಗ್ತಿದೆ ಅಂತ ನಂಗೆ ಮನ್ಸಿನಲ್ಲಿ ಭಯ. ರಿಸೀವರ್ ತೆಗೆದಿಟ್ರು ಆಕೆ ಎಲ್ಲ ಕೇಳಿಸ್ಕೊತಿದ್ದಾಳೆ ಅನ್ಸುತ್ತೆ. ಇಂದಿರಾ ಗಾಂಧಿಗೆ ನನ್ನ ಮೇಲೆ ಇಷ್ಟು ವಿಶ್ವಾಸ ಇಲ್ಲ ಕುಲ್ದೀಪ್ ನಯ್ಯರ್. ಮನೆ ಆಚೆ I B, ಮನೆ ಒಳಗಡೆ ಫೋನ್ ಟ್ಯಾಪ್ ಮಾಡಿಸ್ತಿದ್ದಾಳೆ, ಒಂದು ಯಾವ ಕ್ಷಣದಲ್ಲಿ ಬೇಕಾದ್ರೆ ನನ್ನನ್ನು ಅರೆಸ್ಟು ಮಾಡಿಸ್ತಾಳೆ. ನಾನು ಇಷ್ಟು ನಿಷ್ಠೆಯಿಂದ ಇದ್ರೂ I am expecting to be arrested. Indira Gandhi ಯಾವ ಕ್ಷಣದಲ್ಲಿ ಬೇಕಾದ್ರೂ ನನ್ನನ್ನು ಅರೆಸ್ಟ್ ಮಾಡಿಸ್ತಾಳೆ ಅಂತ ಜಗಜೀವನ್ ರಾಮ್ ದುಃಖ ಪಟ್ಕೊಂಡು ಕುಲ್ದೀಪ್ ನಯ್ಯರ್ ಹತ್ರ ದುಃಖ ಹೇಳ್ಕೊಂಡ್ರು. ಆಮೇಲೆ ಅಫ್ಕೋರ್ಸ್ ಎಮರ್ಜೆನ್ಸಿ ಆಯಿತು. ತುಂಬ ಜನ ದೇಶದಲ್ಲಿ ಅಘೋಷಿತ ಎಮರ್ಜೆನ್ಸಿ ನಡೀತಾ ಇದೆ, ದೇಶದಲ್ಲಿ ಅಘೋಷಿತ ಎಮರ್ಜೆನ್ಸಿ ನಡೀತಾ ಇದೆ ಅಂತ ಹೇಳ್ತಾರೆ. ಅಘೋಷಿತ ಎಮರ್ಜೆನ್ಸಿ ಬಗ್ಗೆ ನನಗೇನೂ ಗೊತ್ತಿಲ್ಲ, ಆದರೆ ಘೋಷಿತ ಎಮರ್ಜೆನ್ಸಿ ಯಾಕಾಯಿತು ಅಂತ ಹೇಳ್ತೀನಿ. ಘೋಷಿತ ಎಮರ್ಜೆನ್ಸಿ ಆಯಿತು ಯಾಕೆಂದರೆ ಇಂದಿರಾ ಗಾಂಧಿಗೆ ಜಗಜೀವನ್ ರಾಮ್ ಮೇಲೆ ಇಷ್ಟು ನಂಬಿಕೆ ಇರಲಿಲ್ಲ. ಘೋಷಿತ ಎಮರ್ಜೆನ್ಸಿ ಆಯಿತು ಯಾಕೆಂದರೆ ಇಂದಿರಾ ಗಾಂಧಿ ಒಂದು ಎರಡು ತಿಂಗಳು ಕುರ್ಚಿಯಿಂದ ಇಳಿಯಕ್ಕೆ ರೆಡಿ ಇರಲಿಲ್ಲ. ಘೋಷಿತ ಎಮರ್ಜೆನ್ಸಿ ಆಯಿತು ಯಾಕೆಂದರೆ ಒಂದು ಎರಡು ತಿಂಗಳು ಬಾಬು ಜಗಜೀವನ್ ರಾಮ್ನ ಪ್ರಧಾನಮಂತ್ರಿ ಕುರ್ಚಿ ಮೇಲೆ ಕೂರ್ಸೋದಿಕ್ಕೆ ಇಂದಿರಾ ಗಾಂಧಿ ಒಪ್ಪಲಿಲ್ಲ. ಇದು ಫಸ್ಟ್ ಚಾಪ್ಟರ್. ಪ್ಲೀಸ್ ದಯವಿಟ್ಟು ಈ ಪುಸ್ತಕ ತಗೊಂಡು ಎಲ್ಲರೂ ಓದಿ. ಆದರೆ ಕೆಲವೊಮ್ಮೆ ನನಗೆ ಸದಾ ಉತ್ತರ ಬರುತ್ತೆ, ಮೇಡಮ್ ಎಲ್ಲರೂ ಈ ಪುಸ್ತಕ ಓದಿ ಅಂತ ಒಂದು ಪುಸ್ತಕ ತೋರಿಸ್ಬೇಡಿ, ನಮ್ಗೆ ಯಾರಿಗೂ ಪುಸ್ತಕ ಓದಕ್ಕೆ ಟೈಮ್ ಇಲ್ಲ, ನೀವು ಬಂದು ಓದಿ ಹೇಳಿದ್ರೆ ನಾವು ಕೇಳಿಸ್ಕೋತೀವಿ ಅಂತ. ಸೊ ದಯವಿಟ್ಟು ಟೈಮ್ ಇರೋರು ಪುಸ್ತಕ ತಗೊಂಡು ಓದಿ, ಟೈಮ್ ಇಲ್ಲದೆ ಇದ್ದರೆ ಹೇಳಿ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಎರಡು ಮೂರು ಚಾಪ್ಟರ್ ನಾನೇ ಓದ್ಬಿಟ್ಟು ಹೇಳ್ತೀನಿ. It is two zero two five.
ಎಮರ್ಜೆನ್ಸಿಯ ಐವತ್ತನೇ ವರ್ಷ ಇದು. ಆದರೆ ಎಮರ್ಜೆನ್ಸಿ ನಾವು ಯಾವತ್ತೂ ಮರಿಬಾರ್ದು. ಜಡ್ಜ್ ಹೇಳಿದ್ರೇನಂತೆ, ಜಡ್ಜ್ ಮಾತೇನು ನಾವು ಕೇಳಬೇಕಾಗಿಲ್ಲ ಅಂತ ಕಾಂಗ್ರೆಸ್ ಪಾರ್ಟಿ ಹೇಳಿದ ಈ ವಾಕ್ಯ ಎಲ್ಲರಿಗೂ ನೆನಪಿರಲಿ. ನಮಸ್ತೆ.